ದಾವಣಗೆರೆ ಜಿಲ್ಲೆಯ ನ್ಯಾಮತಿ, ಹೊನ್ನಾಳಿ ಮತ್ತು ಚನ್ನಗಿರಿ ತಾಲ್ಲೂಕುಗಳ ಉರ್ದು ಶೈಕ್ಷಣಿಕ ಸಲಹೆಗಾರರಾಗಿ ಮೊಹಮ್ಮದ್ ಜಾಕೀರ್ ಹುಸೇನ್ ರವರು ಅಧಿಕಾರ ವಹಿಸಿಕೊಂಡರು. ಇನ್ನು ದಾವಣಗೆರೆ ಜಿಲ್ಲೆಯ ಸಂತೆಬೆನ್ನೂರಿನ ಕರ್ನಾಟಕ ಪಬ್ಲಿಕ್ ಶಾಲೆಯ ಸಹಾಯಕ ಶಿಕ್ಷಕರಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮೊಹಮ್ಮದ್ ಜಾಕೀರ್ ಹುಸೇನ್ ರವರು ಇತ್ತೀಚೆಗೆ ಉರ್ದು ಶೈಕ್ಷಣಿಕ ಸಲಹೆಗಾರರಾಗಿ ತಮ್ಮ ಹೊಸ ಹುದ್ದೆಯ ಅಧಿಕಾರವನ್ನು ಸ್ವೀಕರಿಸಿದರು. ಇನ್ನು ಅಧಿಕಾರ ಹಸ್ತಾಂತರದ ಸಮಾರಂಭವು ಹೊನ್ನಾಳಿ ಬ್ಲಾಕ್ ಶಿಕ್ಷಣ ಕಚೇರಿಯಲ್ಲಿ ನಡೆಯಿತು. ಅಲ್ಲಿ ಕಚೇರಿಯ ವ್ಯವಸ್ಥಾಪಕರಾದ ಗುರುಪಾದಪ್ಪರವರು ಅವರಿಗೆ ಜವಾಬ್ದಾರಿಗಳನ್ನು ಹಸ್ತಾಂತರಿಸಿದರು. ಇನ್ನು ಸ್ಥಳೀಯ ಶಿಕ್ಷಣ ವಲಯದ ಶಿಕ್ಷಕರು ಜಾಕೀರ್ ಹುಸೇನ್ ರವರ ನೇಮಕಾತಿಯನ್ನು ಉರ್ದು ಶಿಕ್ಷಣವನ್ನು ಉತ್ತೇಜಿಸಲು ಒಂದು ಉತ್ತಮ ಸ್ವಾಗತಾರ್ಹ ಹೆಜ್ಜೆ ಎಂದು ಬಣ್ಣಿಸಿವೆ ಮತ್ತು ಅವರ ಮಾರ್ಗದರ್ಶನದಲ್ಲಿ ಹೊನ್ನಾಳಿ ಮತ್ತು ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಉರ್ದು ಬೋಧನೆಯ ಗುಣಮಟ್ಟ ಮತ್ತಷ್ಟು ಸುಧಾರಿಸುತ್ತದೆ ಎಂದು ಆಶಾವಾದವನ್ನು ವ್ಯಕ್ತಪಡಿಸಿದ್ದಾರೆ. ಇನ್ನು ನೂತನ ಶಿಕ್ಷಣ ಸಮನ್ವಯಾಧಿಕಾರಿಯಾಗಿ ಅಧಿಕಾರ ವಹಿಸಿಕೊಂಡ ಮೊಹಮ್ಮದ್ ಜಾಕೀರ್ ಹುಸೇನ್ ಅವರನ್ನು ನ್ಯಾಮತಿ, ಹೊನ್ನಾಳಿ ಹಾಗೂ ಚನ್ನಗಿರಿಯ ಶಿಕ್ಷಕರು ಸನ್ಮಾನಿಸಿ ಸ್ವಾಗತವನ್ನು ಕೋರಿದರು.